ಮುಂದೆ ಬಂದ್ಬಿಟ್ಟದೆ ಟ್ರೈ ಅಂತ.
Hi friends, welcome back to my channel. ಪಾಪು ಹಾಸ್ಪಿಟಲ್ಗೆ ಅಡ್ಮಿಟ್ ಆದಾಗಿಂದ ದೇವ್ರ ಮನೆ ಪೂಜೆ ಮಾಡೇ ಇರಲಿಲ್ಲ. ಹಾಗಾಗಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಕೂಡ ಫ್ರೆಶ್ ಅಪ್ ಆದಮೇಲೆ ಪೂಜೆ ಮಾಡೋಣ ಅಂತ ಬಂದಿದ್ದೀನಿ. ನಾವು ಏನೇ ಒಂದು ಕೋಪದಲ್ಲಿ, ಒಂದು ಕಷ್ಟದಲ್ಲಿದ್ದಾಗ, ಓ ದೇವರೇ ನೀನು ಇಲ್ಲೇ ಇಲ್ಲ, ಇಲ್ವೇ ಇಲ್ಲ ಬಿಡಪ್ಪ ಅಂತ ಬೈದಿಡ್ಬೋದು. ಬಟ್ ಆಲ್ರೆಡಿ ನೆನಪಾಗ್ತಾ ಇರುತ್ತೆ, ಅಯ್ಯೋ ದೇವ್ರ ಮನೆಗೆ ಹೋಗಲಿಲ್ಲ, ಪೂಜೆ ಮಾಡಲಿಲ್ಲ, ದೇವ್ರಿಗೆ ಎರಡು ಕಡ್ಡಿ ಹಚ್ಚಲಿಲ್ಲ ಅನ್ನೋದು ಒಳಗಡೆ ಕೊರಗ್ತಾ ಇರತ್ತೆ. ಹಾಗಾಗಿ ಫಸ್ಟು ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಬಂದು ಇವಾಗ ಕಡ್ಡಿ ಹಚ್ಚಿ ಕೈ ಮುಗಿತಾ ಇದ್ದೀನಿ.
ಮಲಗಿದ್ದಾನೆ, ಜೋರಾಗಿ ಮಾತಾಡೋಕ್ಕಾಗಲ್ಲ. ನಮ್ಮ ಮನೆಯವ್ರು ಬಂದರೆ ಬೈದಾಕ್ಬಿಡ್ತಾರೆ ಆಮೇಲೆ. ಯಾಕಂದ್ರೆ ಅವನು ಫುಲ್ಲು ಹುಷಾರಿಲ್ದೇ ಇರೋದ್ರಿಂದ ನಿದ್ದೆನೂ ಸರಿಯಾಗಿ ಮಾಡಿಲ್ಲ. ಅಟ್ಲೀಸ್ಟ್ ಇವಾಗಲಾದ್ರೂ ನಿದ್ದೆ ಸರಿಯಾಗಿ ಮಾಡಲಿ ಅಂತ ಹೇಳ್ಬಿಟ್ಟು ಬೇಕಾದ್ರೆ ನಮ್ಮ ಮನೆಯವರು ಬೈದ್ಬಿಡ್ತಾರೆ, ವ್ಲಾಗೇ ಮಾಡಿಬಿಡ, ಸ್ಟಾಪ್ ಮಾಡಿಬಿಡ ಅಂದ್ಬಿಟ್ಟು. ಮಲ್ಗವನೆ, ಎದ್ದೊಳ್ಳೆ ಸ್ವಲ್ಪ ಹಾಲು ಕೊಡಬೇಕು ಅವನಿಗೆ. ಎದ್ದ ಮೇಲೆ ಹಾಲು ಕೊಡ್ತೀನಿ, ಎದ್ಮೇಲೆ ಅವನಿಗೆ ಹಾಲು ಕೊಡ್ತೀನಿ. ಇವಾಗ ನಮಗೆ ಸ್ನ್ಯಾಕ್ಸ್ ಬಂದು ಇದಿತ್ತು, ಏನು ಹೇಳಿ, ಚಪಾತಿ. ಬೆಳಗ್ಗೆ ಚಪಾತಿ ಜಾಸ್ತಿ ಮಾಡಿಬಿಟ್ಟಿದೆ, ಇನ್ನೂ ಇಷ್ಟೊಂದು ಚಪಾತಿ ಇದೆ. ನನ್ನ ಮಗನಿಗೆ ಹಂಗೆ ಡ್ರೈ ಚಪಾತಿ ಮಾಡಿಕೊಟ್ಟಿದ್ದೆ, ಅದು ಇದೆ. ಆ್ಯಂಡ್ ಆಯಿಲ್ ಹಾಕಿ ಮಾಡಿರೋ ಚಪಾತಿ ನೋಡ್ತಾ ಇದ್ರಲ್ಲ, ಇವು ಕೂಡ ಇದ್ದಾವೆ. ನಾನು ಸ್ವಲ್ಪ ಲೆಫ್ಟ್ ಓವರ್ ಚಪಾತಿ ಯೂಸ್ ಮಾಡ್ಕೊಂಡು ಏನೋ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಮಾಡೋಣ ಅಂದ್ಕೊಂಡೆ. ಆದರೆ ನಮ್ಮ ಮನೆಯವ್ರು ಕಡಲೆಕಾಯಿ ತೊಗೊಂಡಿದ್ದಾರೆ, ಮರ್ತೇ ಬಿಟ್ಟಿದೆ ನಾನು, ಜಸ್ಟ್ ಇವಾಗ ನೆನಪಿಸ್ಕೊಂಡೆ. ಅದನ್ನ ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ನಿಮಿಷ ಕೂಗೋದಕ್ಕೆ ಹಾಕ್ಬಿಡ್ತೀನಿ. ಕಡಲೆಕಾಯಿ ಇದೆ, ಏನು ಸುಮ್ಮನೆ ಏನು ಸ್ನ್ಯಾಕ್ಸ್ ಏನು ಮಾಡೋಕ್ಕಾಗಲ್ಲ. ಸುಮ್ಮನೆ ನಾವು ತಿನ್ನೋದು ನೋಡಿ ಪಾಪ ಅವನಿಗೂ ತಿನ್ನಬೇಕು ಅನ್ಸುತ್ತೆ, ಅವನೇನು ಅಷ್ಟಾಗಿ ಹುಷಾರಾಗಿಲ್ಲ. ಕಡಲೆಕಾಯಿ ತಿಂತಿರಲ್ವ ಸುಧಾ ಅಂತ ಅನ್ಬೋದು. ಅದು ಬೇಕಾದ್ರೆ ಒಂದು ಎರಡು ಕೊಡಬಹುದು, ಜಾಸ್ತಿನೂ ಅಲ್ಲ. ಕೇಳಿ ನೋಡ್ತೀನಿ ಅವ್ರನ್ನ ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು. ಕಡಲೆಕಾಯಿ ಬೇಯಿಸ್ಬೇಕು. ಅದು ಬಿಟ್ಟರೆ ಯಪ್ಪ ಸ್ನಾನ ಮಾಡಿದಂತೂ ಹೆಂಗಿತ್ತಂದರೆ ಅದು ಹೇಳೋಕ್ಕೆ ಆಗಲ್ಲ ಬಿಡಿ. ಒಂಥರ ಏನೋ ಒಂದು ಎಲ್ಲ ತೊಳ್ಕೊಂಬಿಟ್ನಪ್ಪ ಅನ್ನೋಷ್ಟು ಫೀಲ್ ಆಯಿತು. ಮೈ ಕೈ ಎಲ್ಲ ಕಡ್ತೊತ್ಕೊಂಡ್ಬಿಟ್ಟಿದ್ದು ನನಗಂತೂ. ನಾನು ಕಡ್ಡಿ ಸಿಕ್ಕಿದ ಕಡ್ಡಿಲೆಲ್ಲ ಬೆನ್ಕೆರ್ಕೋತಾ ಇದ್ದೆ ನಾನು. ನನಗೆ ನಗು ಬರ್ತಾಯಿತ್ತು. ನಾನು ಹಿಂಗೆಲ್ಲ ಬೆನ್ಕೆರ್ಕೋತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ ಲೈಫಲ್ಲಿ. ಸಿಕ್ಕಿದ ಕಡ್ಡಿಲೆಲ್ಲ ಬೆನ್ಕೆರ್ಕೋತಾ ಇದ್ದೆ, ಅಷ್ಟು ಕಡ್ತಾ ಬಂದ್ಬಿಟ್ಟಿತ್ತು ನನಗೆ. ಅಲ್ಲೆಲ್ಲ ಫೆಸಿಲಿಟಿ ಇದೆ, ಬಿಸಿನೀರಿದೆ, ಎಲ್ಲ ಫೆಸಿಲಿಟಿನೂ ಇದೆ. ಬಟ್ ಬಟ್ಟೆ ತೊಗೊಂಡೋಗಿರ್ಲಿಲ್ಲ ನಾವು, ಹೋಗೋ ಅರ್ಜೆಂಟಲ್ಲಿ ಹಂಗೆ ಹೋಗ್ಬಿಟ್ಟಿದ್ದ. ಹಾಗಾಗಿ ಹಿಂಗಾಯಿತು ಕತೆ. ಸ್ನಾನ ಮಾಡಿದೆಲ್ಲ ಆಯಿತು. ಏನೋ ಒಂಥರ ಎಲ್ಲ ಒಂದು ಸಿಗತ್ತಲ್ಲ ಒಂದು ರಿಫ್ರೆಶ್ಮೆಂಟ್, ಹೇಳೋಕ್ಕೆ ಆಗಲ್ಲ, ಹಂಗಿತ್ತು, ಚೆನ್ನಾಗಿತ್ತು ಒಂಥರ. ಸ್ನಾನ ಮಾಡಿ ಪೂಜೆ ಮಾಡಿದೆಲ್ಲ ಆಯಿತು, ಒಂಥರ ಖುಷಿ ಆಯಿತು. ಆ್ಯಂಡು ಹೂವು ಕೂಡ ಒಂದು ಸ್ವಲ್ಪನೇ ಇತ್ತು. ಏನಾಗುತ್ತೋ ಏನೋ ಅಂದರೆ ಎಲ್ಲ ದೇವ್ರಿಗೂ ಸಾಕಾಗತ್ತಾ ಇಲ್ವಾ, ಸಾಕಾಗತ್ತಾ ಇಲ್ವಾ, ಸಾಕಾದರೆ ಸಾಕಪ್ಪ ಅಂತ ಅಂದ್ಕೊಂಡೆ ಮಾಡಿದೆ. ಪರ್ಫೆಕ್ಟಾಗಿ ಆಯಿತು, ಎಲ್ಲ ದೇವ್ರಿಗೂ ಹೂವು ಸಾಕಾಯಿತು, ಎಕ್ಸ್ಟ್ರಾ ಉಳಿಲೂ ಇಲ್ಲ, ಬೇಕು ಅಂತ ಅವಶ್ಯಕತೆನೂ ಬರಲಿಲ್ಲ ಅಲ್ಲಿ. ಎಲ್ಲ ದೇವ್ರಿಗೂ ಕರೆಕ್ಟಾಗಿ ಆಯಿತು, ಅದನ್ನು ಖುಷಿ ಆಯಿತು. ಅವನು ಮಲಗಿದ್ದಾನೆ, ಒಂದು ಪ್ಲಾಸ್ಟರ್ ಐತಿ ಕೈಲಿ. ಅಯ್ಯೋ, ಅದು ನಿನ್ನೆಯಿಂದ ಹಿಂಗೇ ಹಿಡ್ಕೊಂಡಿದ್ದ ಕೈನ, ಅದು ಪ್ಲಾಸ್ಟರ್ ಹಾಕ್ಬಿಟ್ಟು ಸಖತ್ ಹೆದರ್ಕೋತಾನೆ ಅವನೊಂದು ಪ್ಲಾಸ್ಟರ್ ಹಾಕಿಸ್ಕೊಳ್ಳೋದಕ್ಕೆ. ಡಾಕ್ಟ್ರು ನೋಡ್ರೆ ಸಾಕು, ಅಲ್ಲಿ ಕಣ್ಣಲ್ಲಿ ನೀರು ಸುರಿತಾ ಇರ್ತದೆ ಅವನಿಗೆ. ಹಿಂಗೇ ಹಿಡ್ಕೊಂಡಿದ್ದ. ನಮ್ಮ ಮನೆಯವ್ರು ಇವಾಗ ಸ್ಯಾನಿಟೈಸರ್ ಹಾಕ್ಬಿಟ್ಟು ನಿಧಾನ ತೆಗೆದ್ರು. ಕಡಲೆಕಾಯಿ ಬೇಯಕ್ಕೆ ಹಾಕ್ಬಿಡ್ತೀನಿ. ಉಪ್ಸಾರಿದೆ, ಇದೇ ಚಪಾತಿ ಇದೆ. ನಮ್ಮ ಮನೆಯವ್ರೇನೋ ಎಗ್ ಬುರ್ಜಿ ಮಾಡಿ ಸಾಕು ಅಂತಂದರು, ಎಗ್ ಬುರ್ಜಿ ಮಾಡ್ತೀನಿ. ಅವನಿಗೆ ಬಾಯ್ಲ್ಡ್ ಎಗ್ ಇದೆ, ನಮಗೆ ಎಗ್ ಬುರ್ಜಿ, ಅವನಿಗೆ ಬಾಯ್ಲ್ಡ್ ಎಗ್ ಇದೆ. ಮತ್ತು ಮಧ್ಯಾಹ್ನ ಅನ್ನ ಮಾಡಿದ್ದೀನಿ, ಅವನಿಗೆ ಚಪಾತಿ ಕೊಡಲ್ಲ ಇವಾಗ, ಅನ್ನ ಉಪ್ಸಾರು. ಹಾಲಿದೆ, ಅವ್ನು ಎದೊಳ್ಬೇಕು, ಹಾಲು ಕಾಯಿಸ್ಬೇಕು ಅವನಿಗೆ. ಸೊ ಇವಾಗ ಈವ್ನಿಂಗ್ ವ್ಲಾಗ್ನ ಶುರು ಮಾಡಿದೆ ನಾನು, ನಿಮ್ಮ ಜೊತೆ ಮಾತಾಡೋಣ ಅಂತ ಹೇಳ್ಬಿಟ್ಟು. ಅಟ್ಲೀಸ್ಟ್ ನನ್ನ ಮಗನಿಗೆ ಈ ಥರ ಹುಷಾರಿಲ್ಲ ಅಂದ್ರೆ ಏನೋ ಸಜೆಸ್ಟ್ ಮಾಡ್ತೀರಾ, ಏನು ಹೆದ್ರುಕೊಂಬೇಡಿ, ಅಥವಾ ಒಂದು ಕಪ್ ದಾರ ಕಟ್ಟಿ ಕಾಲ್ಗೆ ಅವನಿಗೆ ದೃಷ್ಟಿ ಆಗುತ್ತೆ. ಇದೆಲ್ಲ ಎಷ್ಟು ಖುಷಿ ಕೊಡುತ್ತೆ ಗೊತ್ತಾ ನನ್ನ ಕಮೆಂಟ್ಸ್ಗಳನ್ನ ಓದ್ತಾ ಇದ್ರೆ. ನಿಜವಾಗ್ಲೂ ಏನೋ ಒಂಥರ ಯಾವ ಜನ್ಮದಲ್ಲಿ ಒಂದು ಬಾಂಡಿಂಗ್ ಬೆಳೀತೋ ಅನ್ನೋಷ್ಟು ಖುಷಿ ಆಗುತ್ತೆ. ಸೊ ಜಾಸ್ತಿ ಮಾತಾಡೋದು ಬೇಡ. ಆ್ಯಂಡ್ ಅಷ್ಟೇ, ನಿಮ್ಮ ಬೆಲೆ ಏನು ಅಂತ ನನಗೆ ಇಂಥ ಟೈಮಲ್ಲಿ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ನನ್ನ ವ್ಯೂವರ್ಸ್, ನನ್ನ ಸಬ್ಸ್ಕ್ರೈಬರ್ಸ್ ವ್ಯಾಲ್ಯೂ ಏನು ಅನ್ನೋದು ನನಗೆ ತುಂಬ ಚೆನ್ನಾಗಿ ಇಂಥ ಟೈಮಲ್ಲಿ ಗೊತ್ತಾಗುತ್ತೆ. ಇಂಥ ಒಳ್ಳೆ ಫ್ಯಾಮಿಲಿ ಸಿಕ್ಕಿರೋ ನಾನು ತುಂಬ ಖುಷಿ ಪಡ್ತೀನಿ. ಎಲ್ಲರೂ ಕಮೆಂಟ್ ಮಾಡ್ತಾರೆ ಅಂತ ಅಟ್ಲೀಸ್ಟ್ ಯಾರೋ ಒಂದು 4 ಜನ ನನ್ನ ಎಲ್ಲರೂ ನೋಡಿ ಸಪೋರ್ಟ್ ಮಾಡ್ತೀರಾ, ಪಾಪ ಎಲ್ಲರೂ ಕಮೆಂಟ್ ಮಾಡ್ತೀರಾ ಅಂತ ನಾನು ಹೇಳಲ್ಲ. ಯಾಕಂದ್ರೆ ನಾನು ಅದೇ ಥರದವಳು, ಬರೀ ವ್ಲಾಗ್ ನೋಡೋದಷ್ಟೇ. ಇದು ತನಕ ಒಬ್ರಿಗೂ ಸಹ ಕಮೆಂಟ್ ಮಾಡಿಲ್ಲ ನಾನು. ಇಷ್ಟ ಆಯ್ತಾ ಲೈಕ್ ಮಾಡ್ತೀನಿ, ಇಷ್ಟ ಆಗಲಿಲ್ಲ ಸುಮ್ಮನೆ ಆಗ್ತೀನಿ. ನಾನು ಗುಡ್ ಬ್ಯಾಡ್ ಯಾವುದನ್ನು ಮಾಡಲ್ಲ. ನನ್ನ ಥರದವ್ರು ಇರ್ತಾರೆ ವ್ಯೂವರ್ಸ್ಗಳು. ಇನ್ನು ಕೆಲವರು ಇಲ್ಲ, ಒಂದು ಕಮೆಂಟ್ ಮಾಡೋಣ, ಅವಳಿಗೇನೋ ಒಂದು ಖುಷಿ ಆಗುತ್ತೆ, ಅವಳಿಗೇನೋ ಒಂದು ಎನರ್ಜಿ ಸಿಗುತ್ತೆ ಅನ್ನೋಂಥವ್ರು ಇರ್ತಾರೆ. Thank you for your love, care and support, ಇಷ್ಟೇ ನಾನು ಹೇಳೋದು. ಸೊ ಇವಾಗ ಕಡಲೆಕಾಯಿ ಬೇಯಕ್ಕೆ ಹಾಕ್ಬಿಡೋಣ. 7 ಗಂಟೆ ಆಯಿತು. ನೋಡಿ ಫ್ರೆಂಡ್ಸ್, ನೋಡಿ, ನಾನು ಮಲಗಿಸಿದ್ದು ಅಲ್ಲಿ, ಬಂದಿರೋದು ಇಲ್ಲಿಗೆ. ನೋಡಿ, ಇಂಥ ಹುಡುಗನ್ ಕಟ್ಕೊಂಡು ಏನು ಮಾಡ್ತೀರಾ ನೀವು ಹೇಳಿ, ನೀವೇ ಹೇಳಿ ನನಗೆ ಸೊಲ್ಯೂಷನ್ನು. ಫ್ರೆಂಡ್ಸ್, ಇಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ. ಬೆಳಗ್ಗೆ ಫ್ರೈಡ್ ರೈಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಂಗಾಗಿ ಇವಾಗ ಸೋನಾ ಮಸೂರಿ ಅಕ್ಕಿ ಏನಿದೆ ಅದನ್ನೇ ಹಾಕಿದ್ದೀನಿ. ಇವಾಗಲೂ ಸ್ವಲ್ಪ ತಿನ್ನೋದಕ್ಕಾಗುತ್ತೆ. ಆಮೇಲೆ ಬೆಳಗ್ಗೆ ಅದೇ ರೈಸ್ ಉಳ್ಕೊಂಡ್ರೆ ಫ್ರೈಡ್ ರೈಸ್ ಮಾಡೋಣ ಅಂದ್ಬಿಟ್ಟು. ಆಮೇಲೆ ಈ ಕಡೆ ಬಂದಿದೆ ಅಂತಂದರೆ ಏನು ಎಗ್ ಬುರ್ಜಿ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ಚಪಾತಿ ಆವಾಗಲೇ ಹೇಳಿದ್ನಲ್ಲ ಅದಕ್ಕೆ. ಇದಕ್ಕೆ ಇವಾಗ ಬೆಳಗ್ಗೆ ಬೇಯಿಸಿಟ್ಟಿರೋ ಕಾಳು ಹಾಕ್ಬಿಡ್ತೀನಿ ಒಂದೇ ಸರಿ. ಈ ಕಾಳನ್ನೆಲ್ಲ ಹಾಕ್ಬಿಟ್ಟು ಹುರಿದ್ಬಿಡ್ತೀನಿ, ಚೆನ್ನಾಗಾಗತ್ತೆ. ಸ್ವಲ್ಪ ಇದು ಹಸಿ ವಾಸನೆ ಹೋಗೋ ತನಕ ಫಸ್ಟು ನಾವು ಮೊಟ್ಟೆ ಫ್ರೈ ಮಾಡ್ಕೊಂಬಿಡೋಣ.
ಅದೇ ಮೊಟ್ಟೆಗೆ ಇವಾಗ ನಾನು ಏನು ಬೇಯಿಸಿಟ್ಕೊಂಡಿದ್ನಲ್ಲ ಅವರೆಕಾಳು, ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಆ್ಯಕ್ಚುಲಿ ಮೊಟ್ಟೆ ಫ್ರೈ ಮಾಡೋದ್ರಲ್ಲಿ ನಮ್ಮ ಮಾವ ಅವರು ಎತ್ತಿದ ಕೈ ಸಖತ್ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ. ನೆಕ್ಸ್ಟ್ ಟೈಮ್ ನಾವೇನಾದರೂ ಅವ್ರ ಊರಿಗೆ ಹೋದಾಗ, ಪಾಪ ಅವರೇನೋ ಕರೀತಾರೆ, ನಮ್ಗೆ ಹೋಗೋಕೆ ಆಗ್ತಾಯಿಲ್ಲ ಈ ಟೈಮಲ್ಲಿ, ಇವ್ನು ಬರೀ ಹಿಂಗೆ ಹುಷಾರು ತಪ್ತಾ ಇದ್ದಾನ, ಹೋಗೋಕೆ ಆಗ್ತಾಯಿಲ್ಲ. ಹೋದಾಗಂತೂ ಒಂದ್ಸರಿ ಮಾಡಿ ತೋರಿಸ್ತೀನಿ ನಿಮಗೆ. ಚೆನ್ನಾಗಿ ಮಾಡ್ತಾರೆ ಅವರು, ನಾವು ಮಾಡೋ ರೀತಿಯಲ್ಲೇ ಮಾಡ್ತಾರೆ, ಬಟ್ ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಇವಾಗ ಕಾಳೆಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರಿದಿದ್ದಾಯಿತು. ಫೈನಲಿ ಎಗ್ ಬುರ್ಜಿ ಅನ್ನೋದು ರೆಡಿಯಾಗಿದೆ. ಚಪಾತಿ ಜೊತೆಗೆ ಈ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾದ್ರೆ ಹಸಿ ಸೊಪ್ಪನ್ನು ಹಾಕ್ಬಿಟ್ಟು ನುಗ್ಗೆ ಸೊಪ್ಪು, ಪಾಲಕು, ಮೆಂತ್ಯ ಹಾಕ್ಕೊಂಡು ತಿಂದರು, ಫ್ರೈ ಮಾಡ್ಕೊಂಡು ಹಾಕ್ಕೊಂಡು ತಿಂದರು ಚೆನ್ನಾಗಿರುತ್ತೆ. ಬಟ್ ಏನಿದೆಯೋ ಅದು ಹಾಕ್ಬಿಟ್ಟು ನಾನು ಮಾಡಿದ್ದಾಯಿತು.
ಈಗ ಸರಿ ಹೋಯ್ತು, ಈಗ ಸರಿ ಹೋಯ್ತು. ಹಿಂಗೆ ಸ್ಟ್ರೈಟ್ ಆಯಿತು. ಮೊದಲು ಹಿಂಗಿತ್ತು, ಇವಾಗ ಸ್ಟ್ರೈಟ್ ಆಯಿತು.
ಹಿಂಗೆ ಬಾವಲಿ ಥರ ಹಿಂಗಿತ್ತು, ಆಮೇಲೆ ಹಿಂಗಾಯಿತು, ಇವಾಗ ಸ್ಟ್ರೈಟ್ ಆಯಿತು.
ಫ್ರೂಟ್ಸು, ತರಕಾರಿ, ಹಂಗೆ ಪಾಪುದು ಯೂರಿನ್ ಕಲ್ಚರ್ದು ಒಂದು ರಿಪೋರ್ಟ್ ಬಂದಿತ್ತಂತೆ, ಇಸ್ಕೊಂಡು ಹೋಗಿ ಬನ್ನಿ ಅಂತಂದರು. ಹೋಗಿದ್ದಾರೆ, ಇಸ್ಕೊಂಡು ಬರ್ತಾರೆ. ಇದನ್ನು ಆಗಿದೆ, ಮುಚ್ಚಿ ಕ್ಲೋಸ್ ಮಾಡಿ ಇಟ್ಬಿಡೋಣ.
ನಮಗೂ ಗೊತ್ತಿಲ್ವಾ ಯೂರಿನ್ ಟೆಸ್ಟು ಅದು ಏನಕ್ಕೆ ಮಾಡ್ತಾರೆ ಏನೋ. ಸಖತ್ತು ನಾನು ತುಂಬ ನರ್ವಸ್ ಆಗಿಬಿಟ್ಟಿದೆ, ಇದೇನಪ್ಪ ಇದೊಂದು ಬೇರೆ ಅಂತ. ಯಾಕಂದ್ರೆ ಅಲ್ಲಿ ಯೂರಿನ್ ಮಕ್ಕಳು ಮಾಡುವಾಗ ತುಂಬ ಪ್ರಾಬ್ಲಮ್ ಇದೆ ಅಂದರೆ ಅವ್ರಿಗೆ ನೋವು ಬರ್ತಾ ಇರತ್ತಂತೆ, ಅವ್ರಿಗೆ ಹೇಳ್ತಾ ಇರ್ತಾರಂತೆ ಮಕ್ಕಳು ನೋವ್ತಾ ಇದೆ ನೋವ್ತಾ ಇದೆ ಅಂತ ಹೇಳಿ. ನನ್ನ ಮಗನಿಗೆ ದೇವ್ರ ದಯೆಯಿಂದ ಲಕ್ಕಿಲಿ ಅವ್ನಿಗೆ ಆ ಥರದ್ದು ಏನೂ ತೊಂದರೆ ಇರಲಿಲ್ಲ. ಯೂರಿನ್ ಕಲ್ಚರ್ ರಿಪೋರ್ಟು ಕೂಡ ಬಂತು. ಅವ್ರು ಹೇಳಿದ್ರು, ಇಲ್ಲ ಸರ್ ಎಲ್ಲ ನಾರ್ಮಲ್ ಇದೆ, ನಾವು ಮೇ ಬಿ ಅದರಿಂದ ಇರ್ಬೋದು ಅಂತ ಅಸಂಪ್ಷನ್ ಮಾಡಿದ್ದು ಅಂತ ಹೇಳಿದ್ರಂತೆ. ಅಮ್ಮ ತಾಯಿ ಅಂದ್ಬಿಟ್ಟು ಇದೊಂದು ಬೇರೆ ಕಡಿಮೆ ಆಗಿತ್ತಲ್ಲ ಅಂತ ಅನ್ಕೊತಾ ಇದ್ವಿ. ನಾರ್ಮಲ್ ಇದೆ ಅಂತ ಹೇಳಿದ್ರು, ಖುಷಿ ಆಯಿತು. ಹಾಗೆ ನಮ್ಮ ಮನೆಯವ್ರು ಬರ್ತಾ ಮಿಕ್ಸ್ ತರಕಾರಿ ಎಲ್ಲ ತೊಗೊಂಬಂದಿದ್ರು. ಹಾಸ್ಪಿಟಲ್ ಸೇರ್ಕೊಂಡಿದ್ದಕ್ಕೂ ಮನೇಲಿ ಯಾವ ತರಕಾರಿ ಎಂಥದ್ದು ಇರಲಿಲ್ಲ, ತರಿಸಿದ್ದೆ ಅದಕ್ಕೇ. ಬೀನ್ಸ್, ಮೂಲಂಗಿ, ಎಲೆಕೋಸು ಎಲ್ಲ ಮಿಕ್ಸ್ ತಂದುಬಿಡಿ ಅಂತಂದೆ. ಮತ್ತು ನನಗೆ ಕುಂಬಳಕಾಯಿ ಅಂದರೆ ನಿಮ್ಗೆ ಗೊತ್ತೇ ಇದೆ, ತುಂಬ ಫೇವ್ರೇಟು. ಗೊತ್ತಿಲ್ಲ ನನಗೆ ಕುಂಬಳಕಾಯಿಗೆ ನನಗೂ ಏನು ಸಂಬಂಧ ಅಂದ್ಬಿಟ್ಟು. ಕುಂಬಳಕಾಯಿ, ಹಲಸಿನ ಹಣ್ಣು, ಮಾವಿನ ಹಣ್ಣು ಈ ಮೂರು ನಂಗೆ ತುಂಬ ಇಷ್ಟವಾಗಿರೋಂಥದ್ದು. ನಮ್ಮ ಮನೆಯವ್ರು ನನಗೂ ಕುಂಬಳಕಾಯಿ ತನ್ನಿ ಅಂದೆ, ಅವರು ತಂದಿದ್ದರು. ಹಾಗೆ ನನ್ನ ಮಗನಿಗೆ ಫ್ರೂಟ್ಸ್ ಎಲ್ಲ ಬೇಕಿತ್ತಲ್ವ, ಆ ಫ್ರೂಟ್ಸ್ಗಳನ್ನೂ ತರೋಕೆ ಹೇಳಿದೆ. ಮತ್ತು ಪಚ್ಚಬಾಳೆಹಣ್ಣು ನನ್ನ ಫೇವ್ರೆಟ್ಟು ಹೇಳ್ಬೇಕಂದ್ರೆ, ಒಂದು 4 ತನ್ನಿ ಅಂತಂದೆ. ಆಯಿತು ತರ್ತೀನಿ ಅಂತೇಳಿ ತೊಗೊಂಬಂದರು. ಹಾಗೆ ಗೋಬಿ ತರಲ ಅಂತಂದರು. ಏನೂ ಬೇಡ, ಆದಷ್ಟು ಹೆಲ್ತಿ ಫುಡ್ಡನ್ನೇ ತಿನ್ನೋಣ ಅಂತ ಹೇಳಿಬಿಟ್ಟು ಬಾಳೆಹಣ್ಣು ತರಿಸಿಸ್ಕೊಂಡೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಯೂರಿನ್ ಕಲ್ಚರ್ ರಿಪೋರ್ಟ್ ತೊಗೊಂಡು ಬಂದರು.
ಆಮೇಲೆ ಪ್ರೀಸಿಯಮ್ ಹಾಕ್ತಾಯಿದ್ರ ಅಂತ. ಸರ್, ಪ್ರೀಸಿಯಮ್ ಲಾಸ್ಟ್ ಟೈಮ್ ಹಾಕಿಂದು ಬರ್ದಿದ್ರು, ನಾವು ಹಾಕಿರಲಿಲ್ಲ. ಲಿವಿಪಿಲ್ ಹಾಕ್ತಾಯಿದ್ರಲ್ಲ, ಅದಕ್ಕೆ ಸುಮ್ಮನೆ ಅಂದ್ವಿ. ಲಿವಿಪಿಲ್ ಎಷ್ಟು ಹಾಕ್ತಾಯಿದ್ರಿ? 2 ml ಅಂದರು. ಸರ್, 12 kg 2 ml ಹಾಕ್ತಾಯಿದ್ರು, ಈಗ 15.5 kg ಆಗಿದ್ದಾನೆ, ಹಾಗಾಗಿ 3 ml ಹೇಳಿದ್ದಾರೆ ಇವಾಗ ಅಂದೆ. ಹಾಂ, ಫೈಲ್ ತೋರಿಸಿ ನಾನು ಹೇಳ್ಬಿಡ್ತಾ ಇದ್ದೆ. ಅದೆಲ್ಲ ಎಲ್ಲ ಆದಮೇಲೆ ಹೇಳ್ತಾರೆ, ಫೈಲ್ ಇದೇ ಕೊಟ್ಟಿರಲಿ ಇವಾಗ ನಾವು. ಆಂಟಿಬಯೋಟಿಕ್ ಆಂಟಿಬಯೋಟಿಕ್ ಆದ್ಮೇಲೆ 10 ಗಂಟೆಗೆ ಹಾಕ್ಬೇಕು ಆಮೇಲೆ 10 ಗಂಟೆಗೆ. ಹ್ಞೂ.
ಕಿವಿ ಎಲ್ಲೈತೆ? ಕಿವಿ.
ಇದು ಪಾಪ ಕಿವಿ.
ನಾಲ್ಕು ಹೆಂಗ್ ಹೆಂಗ್ ಮಾಡ್ಕೊತೆ?
ನಿನ್ ತಲೆ ನೋಡಿ ಆ ಥರ ಇದೆ. ನಿನ್ ತಲೆ ನೋಡಿ ಆ ಶೇಪಲ್ಲಿದೆ.
ಹ್ಞೂ.
ಮೊಟ್ಟೆ ತಲೆ ಹಿಂಗೆ ಬಂದು ಹಿಂಗೆ ರೌಂಡ್ ಆಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಹಿಂಗೆ ರೌಂಡ್ ಆಗ್ಬಿಟ್ಟೈತೆ. ಈಗ ಎಗ್ಗಿದೆಯಲ್ಲ, ಆ ಥರ ಆಗ್ಬಿಟ್ಟೈತೆ. ಎಗ್ ತಲೆ, ಮೊಟ್ಟೆ ತಲೆ. ಇಲ್ಲಿ ನಿನ್ ಮುಖ ಹೆಂಗೈತೆ ಒಳಗಡೆ? ಸ್ಕಿನ್ ಇಲ್ಲ ಅಂದ್ರೆ ಈ ಥರ ಇರುತ್ತೆ.
ಫ್ರೆಂಡ್ಸ್, ನಮ್ಮನೆ ತರಕಾರಿ ತಂದ್ರಲ್ವ, ಹಾಗೇನೆ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟೆ. ಬೆಳಗ್ಗೆ ಹೆಂಗೂ ಫ್ರೈಡ್ ರೈಸಿಗೆ ಬೇಕಲ್ವಾ, ಬೆಳಗ್ಗೆ ಎದ್ದು ಕಟ್ ಮಾಡೋಕ್ಕಾಗಲ್ಲ ಇವಾಗ. ಅಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡೋಕ್ಕಾಗಲ್ಲ. ಕಟ್ ಮಾಡ್ಬೋದು, ಬಟ್ ಇಷ್ಟು ತಾಳ್ಮೆಯಿಂದ ಕುತ್ಕೊಂಡು ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡೆ. ಆ್ಯಂಡ್ ಟೊಮೆಟೊ ಕೆಚಪ್ ಕೂಡ ತರಿಸಿದ್ದೀನಿ. ಸೋಯಾ ಸಾಸ್ ಏನು ಬೇಡ ಅಂತಲೇ ಹೇಳಿದೆ. ಅವ್ರಿಗೂ ಏನಷ್ಟು ಇಷ್ಟ ಆಗಲ್ಲ ಸೋಯಾ ಸಾಸ್ ಎಲ್ಲ ಹಾಕಿದ್ರೆ ನಮ್ಮ ಮನೇಲಿ. ಹಾಗಾಗಿ ಮೂರು ಥರ ತರಕಾರಿ ಕ್ಯಾಪ್ಸಿಕಮ್ ತರಿಸಿದೆ. ಸಾಕು ಇಷ್ಟ ಹಾಕಿದ್ರೆ ನಾನೇ ಹಾಕ್ಬಿಟ್ಟು ಏನಿದೆ ಅದು ಹಾಕ್ಬಿಟ್ಟು ನಾನು ಮಾಡ್ತೀನಿ. ಅದೇ ಇರಬೇಕು ಇದೇ ಇರಬೇಕು ಅಂತೇನಿಲ್ಲ, ಏನಿದೆಯೋ ಅದು ಹಾಕ್ಬಿಟ್ಟು ಚೆನ್ನಾಗಿ ಮಾಡ್ತೀನಿ ಮಾತ್ರ. ನನಗೂ ಕೂಡ ತಿನ್ನಂಗೆ ಆಗ್ಬಿಟ್ಟಿದೆ. ಹಾಸ್ಪಿಟಲಲ್ಲಿ ಒಂದ್ಸರಿ ತಂದು ಕೊಟ್ಟಿದ್ರು, ಒಂದು 2 ಸ್ಪೂನ್ ತಿನ್ನೋದಕ್ಕೆ ಏನು ಹಿಂಗಿದೆ ಅಂತ ಅನ್ನಿಸ್ತು. ಆಮೇಲೆ ಆಮೇಲೆ ಟೇಸ್ಟ್ ಅಂತೂ ಸಕ್ಕತ್ತಾಗಿತ್ತು. ನಾನು ಮಾಡೋಣ ಅಂದ್ಬಿಟ್ಟು ಹಾಗೆ ಆಲೂ ಫ್ರೈ ಮಾಡ್ತೀನಿ. ಆಲೂ ಫ್ರೈ ವಿತ್ ಎಂತ ವೆಜ್ ಫ್ರೈಡ್ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗುಂಡು ಗೌರಪ್ಪ ಇಡ್ಲಿ ತಂದು ಕೊಡ್ತಾರಂತೆ, ಅವನಿಗೆ ಇಡ್ಲಿ. ಬಾಯಂತೂ ಕೆಟ್ಟೋದಂಗೆ ಆಗ್ಬಿಟ್ಟಿತ್ತು ನನಗೆ ಹಾಸ್ಪಿಟಲ್. ಮನೇಲಿ ಮಾಡ್ಕೊಂಡು ತಿನ್ನೋದಕ್ಕೂ ಹೊರಗಡೆ ಅಂತ ತಿನ್ನೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ. ಹಾಗಾಗಿ ಬೆಳಗ್ಗೆ ನಾನೇ ಮಾಡ್ತೀನಿ. ನಾನು ಮಾಡೋ ಅಡುಗೆ ನನಗೆ ತುಂಬ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ನಾನೇ ಮಾಡ್ತೀನಿ. ನಮ್ಮನೆ ನೀರು ತರಕ್ಕೆ ಹೋದ್ರು ಗುಂಡು ಅಲ್ಲಿ ಆಡ್ತಾವನೆ, ತೀಟೆ ತಿಮ್ಮ ಅವನು. ನೋಡಿ, ಏನೋ ಅವ್ನು ಜಸ್ಟ್ ಕೈ ಕಾಣಿಸ್ತಾ ಅಷ್ಟೇ ನಿಮಗೆ. ಪೊಮೊಗ್ರಾನೆಟ್ ಕೊಟ್ಟಿದ್ದೀನಿ ತಿನ್ನೋಕ್ಕೆ, ಅದು ಗೋಳ ಒದ್ದಾಡ್ಕೊಂಡು ತಿಂತಾವ ನಾನು. ಅವೆಲ್ಲ ಹೋಗಲ್ಲ ಅವನಿಗೆ ಬೇಗ ಬೇಗ. ಒಂದೆರಡು ಪಾತ್ರೆ ತೊಳೆದಾಕ್ಬಿಡೋಣ. ಆಮೇಲೆ ಅವರೆಕಾಯಿ ತಂದಿದ್ದಲ್ಲ ಬೆಳಗ್ಗೆ ತೊಗೊಂಡಿದ್ದಲ್ಲ, 1 kg ಅವರೆಕಾಯಿ ತೊಗೊಂಡಿದ್ನಲ್ವಾ, ಅಲ್ಲಿ ಕೂತವ್ನು ನೋಡಿ ಅಲ್ಲಿ ತಿಮ್ಮ ತಿಮ್ಮ ತಿಮ್ಮ. ಅವರೆಕಾಯಿ ತೊಗೊಂಡಿದ್ನಲ್ಲ, ಅವರೆಕಾಯಿ ಸುಳಿಬೇಕು ಇವಾಗ. ಮೇಲೆ ಬಟ್ಟೆ ಇವೆ ತಂದ್ಬಿಡ್ತೀನಿ. ಬೆಳಗ್ಗೆ ಅಷ್ಟರಲ್ಲಿ ಅವು ಒಂಥರ ಶೀತ ಏರ್ದಂಗೆ ಆಗ್ಬಿಡ್ತವೆ, ಚೆನ್ನಾಗಿರಲ್ಲ ಬಟ್ಟೆ. ಹಾಗಾಗಿ ಹೋಗ್ಬಿಟ್ಟು ಬಟ್ಟೆ ತಂದ್ಬಿಟ್ಟು ಅವನಿಗೆ ಸಾಕ್ಬಿಟ್ಟು ಅವರೆಕಾಯಿ ಸುಳ್ದಾಕ್ಬಿಟ್ಟು ಒಂದೆರಡು ಪಾತ್ರೆ ತೊಳೆದಾಕ್ಬಿಟ್ರೆ ಆಮೇಲೆ ಅವ್ನಿಗೆ ಸ್ವಲ್ಪ ಊಟ ತಿನ್ನಿಸ್ಬಿಟ್ರೆ ಇವತ್ತಿನ ಡೇ ಕಂಪ್ಲೀಟ್.
ಯಾಕೆ?
ಯಾಕೆ ಸುಮ್ಮನೆ?
ಸುಮ್ಮನೆ ಯಾಕೆ?
ಏನ್ ಮಾಡ್ತಿದ್ದೀರಾ ಗುಂಡ್ರಾಣರು?
ಮನೇಲಿ ಕುಡಿಯೋ ನೀರು ಕೂಡ ಖಾಲಿಯಾಗಿತ್ತು. ನಮ್ಮ ಮನೆಯವರು ಕುಡಿಯೋ ನೀರನ್ನು ಕೂಡ ತಂದಿಟ್ಟರು. ಅಷ್ಟೊತ್ತಿಗೆ ನಾನು ಅಡುಗೆ ಮನೇಲಿ ಪಾತ್ರೆ ಇದ್ವಲ್ಲ, ಅವನ್ನೆಲ್ಲ ತೊಳ್ದಾಕೋಣ ಅಂತ ತೊಳ್ದಾಕ್ತಾ ಇದ್ದೀನಿ. ಯಾಕಂದರೆ ಎರಡು ಪಾತ್ರೆ ಇದ್ದಾಗ ತೊಳ್ದಾಕ್ಬಿಟ್ರೆ ಸರಿ, ಅವು ಒಂದು ಸಿಂಕ್ ಎರಡು, ಅಯ್ಯೋ ಎರಡೇ ಅಲ್ವಾ ಬಿಡು ಅಂದ್ಕೊಂಡು ಸುಮ್ಮನೆ ಆಯ್ತು. ಎರಡು ಆಲ್ರೆಡಿ ಒಂದು 20 ಪಾತ್ರೆ ಅಂದರೆ ಸಿಂಕುನ್ ತುಂಬ ತುಂಬ ಒಳ್ಳಾಡ್ತಾ ಇರ್ತವೆ. ಹಾಗಾಗಿ ತೊಳ್ದಾಕ್ತಾ ಇದ್ದೀನಿ ನಾನು ಇವಾಗ.
ಚಟ್ಪಟ್.
ಇಲ್ಲಿ ಒಂದು ಬಾಕ್ಸ್.
ಓ, ಪಾಪ್ ಪಾಪ್ ಕ್ರ್ಯಾಕರ್ಸ್. ಓ.
ಒಂದು ಬಾಕ್ಸ್.
ರಾತ್ರಿ ಊಟಕ್ಕೆ ಅದೇ ಚಪಾತಿ ಮತ್ತು ಎಗ್ ಬುರ್ಜಿ ಮತ್ತು ರೈಸ್ ಕೂಡ ಕೂಗಿಸಿದ್ದೆ ನಾನು. ಬೆಳಗ್ಗೆ ಫ್ರೈಡ್ ರೈಸ್ ಮಾಡಬೇಕಲ್ವ, ನೈಟೇ ಮಾಡಿಟ್ರೆ ರೈಸು ಸ್ವಲ್ಪ ಬೆಳಗ್ಗೆಗೆ ಉದುರುದ್ರಾಗಿ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನ ಆದರೆ ಒಂಚೂರು ಅಂಟ್ಕೊಂಬಿಡತ್ತೆ ಅಂತ ನೈಟೇ ನಾನು ರೈಸ್ ಮಾಡಿಟ್ಟಿದ್ದೆ. ರೈಸು ಸೇಮ್ ಅದೇ ಉಪ್ಸಾರು, ಎಗ್ ಬುರ್ಜಿ ಊಟ ಮಾಡಿದ್ದೆಲ್ಲ ಆಯಿತು. ಇದು ನೆಕ್ಸ್ಟ್ ಡೇ ವ್ಲಾಗು. ಬೆಳಗ್ಗೆ ಏನು ಫ್ರೈಡ್ ರೈಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ನಲ್ಲ, ಹಾಗಾಗಿ ನಾನು ಈ ಮೂರು ಥರ ತರಕಾರಿಗಳನ್ನ ಕಟ್ ಮಾಡಿಬಿಟ್ಟು ಹಾಗೆ ಕ್ಯಾಪ್ಸಿಕಮ್ ಒಂದು ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ನೀಟಾಗಿ ತೊಳೆದು ನಾನು ರಾತ್ರಿನೇ ಅದನ್ನು ಸೋರಕ್ಕೆ ಇಟ್ಬಿಟ್ಟು ಅದಾದಮೇಲೆ ಬಾಕ್ಸಿಗೆ ಫಿಲ್ ಮಾಡಿಬಿಟ್ಟು ಇಟ್ಟಿದ್ದೆ. ಇನ್ನೊಂದು ಕಡೆ ಅವರೆಕಾಳಿದೆ. ಮಧ್ಯಾಹ್ನಕ್ಕೆ ಸಾಂಬಾರು, ಹುಳಿ ಸಾರು, ಉಪ್ಸಾರು ಏನೋ ಒಂದು ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡಿದ್ದೆ. ನಾನೇನು ಫ್ರೈಡ್ ರೈಸ್ನ ಹಾಗೇ ಮಾಡಬೇಕು ಅಂದ್ಕೊಂಡೇನು ಮಾಡಲ್ಲ ಫ್ರೆಂಡ್ಸ್, ಇದೇ ಪ್ರೋಸೆಸ್ಸಲ್ಲೇ ಮಾಡಬೇಕು ಅಂತ ನನಗೆ ಹೆಂಗೆ ಹೆಂಗೆ ತಲೆಯಲ್ಲಿ ಓಡ್ತಾ ಇರುತ್ತೆ ಹಂಗೆ ಮಾಡ್ತಾಯಿರ್ತೀನಿ. ಫಸ್ಟು ಗ್ರೀನ್ ಚಿಲ್ಲಿ ಹಾಕ್ಕೊಂಡು, ಈರುಳ್ಳಿ ಹಾಕ್ಕೊಂಡು, ಇವಾಗ ಅವೆರಡು ಸಹ ಫ್ರೈ ಆದಮೇಲೆ ಸ್ವಲ್ಪ ಕ್ಯಾಪ್ಸಿಕಮ್ ಹಾಕೊಂಡು ಫ್ರೈ ಮಾಡಿಕೊಂಡೆ. ಇವಾಗ ಏನು ನಾನು ಕಟ್ ಮಾಡ್ಕೊಂಡಿದ್ನಲ್ಲ ತರಕಾರಿಗಳು, ನನಗೆ ರೈಸಿಗಿಂತ ತರಕಾರಿ ಸ್ವಲ್ಪ ಕಡಿಮೆ ಇರಬೇಕು ಅನ್ನೋದೇ ನನ್ಗೆ ಆ ಥರ ಫುಡ್ಡೇ ಇಷ್ಟ. ಬಟ್ ಹೆಲ್ತ್ ವೈಸ್ ನಾವು ಕಂಪೇರ್ ಮಾಡಿದ್ವಿ ಅಂದರೆ ರೈಸು ಏನು ಐಟಮ್ ತಿಂತೀವಿ ಅದಕ್ಕಿಂತ ಹೆಚ್ಚಾಗಿ ತರಕಾರಿ, ಕಾಳು ಇವು ತಿನ್ನಬೇಕು. ಹಾಗಾಗಿ ನಾನು ತರಕಾರಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಕಡಿಮೆನೇ ಯೂಸ್ ಮಾಡ್ತಾಯಿದ್ದೀನಿ. ಫ್ರೈಡ್ ರೈಸ್ ಅಂತ ನಾವು ತೊಗೊಂಡ್ವಿ ಅಂದರೆ ಎಣ್ಣೆ ಜಾಸ್ತಿಯೇ ಹಾಕಬೇಕು. ಬಟ್ ಎಣ್ಣೆ ಕಡಿಮೆ ಹಾಕ್ಕೊಂಡು ಕೂಡ ತಿನ್ಬೋದು, ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಾನು ಇವಾಗ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೆ. ಅದ್ರ ಮೇಲೆ ಸ್ವಲ್ಪ ಈ ಮ್ಯಾಗಿ ಮಸಾಲ ಬರುತ್ತಲ್ಲ ಅದನ್ನು ಹಾಕ್ಕೊಂಡು, ಇವಾಗ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಕೊಂಡು, ಇವಾಗ ಟೊಮೆಟೊ ಸಾಸ್ ಹಾಕ್ಕೊಂಡಿರಲಿಲ್ಲ, ಸ್ವಲ್ಪ ಟೊಮೆಟೊ ಸಾಸ್ ಹಾಕ್ಕೊತಾ ಇದ್ದೀನಿ. ಬೇಕಾದರೆ ನೀವೆಲ್ಲ ಸೋಯಾ ಸಾಸೆಲ್ಲ ಹಾಕ್ಕೊತಾರೆ, ಹಾಕ್ಕೊಬೋದು, ನನಗೆ ಅದ್ರ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು. ಲಾಸ್ಟ ನಾನು ರೈಸ್ಗೆ ನಿಂಬೆ ಹುಳಿ ಬಿಡ್ತೀನಿ. ಇವಾಗ ಅನ್ನ ಏನು ಮಾಡಿಟ್ಟಿದ್ನಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ನನಗಂತೂ ನಿಜ ಹೇಳ್ಬೇಕಂದ್ರೆ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿ ಬಂದಿತ್ತು. ಬಟ್ ನಾವೆಲ್ಲ ಒಂಥರ ಅಡಿಕ್ಟೆಡ್ ಪೀಪಲ್ಗಳು. ಈಗ ರೊಟ್ಟಿನೇ ನಾವು ಇಷ್ಟಪಡೋದು, ನೀನು ಎಂಥ ಪೂರಿ ಚಪಾತಿ ಮಾಡಿಕೊಟ್ರು ಇಷ್ಟಪಡಲ್ಲ, ರಾಗಿ ಮುದ್ದೆನೇ ಇಷ್ಟಪಡೋರು. ಈ ಚಿತ್ರಾನ್ನ ಮುಂದೆ ಬೇರೆ ಯಾವ ರೈಸು ಬಿರಿಯಾನಿ ಇಟ್ಟರು ನಮ್ಗೆ ಇಷ್ಟ ಆಗಲ್ಲ, ಆ ಥರದ ಜನ ನಾವು ಒಂದು ಸ್ವಲ್ಪ. ಇವಾಗ ಸ್ವಲ್ಪ ನಿಂಬೆ ಹುಳಿ ಹಾಕ್ಬಿಟ್ಟು ಫೈನಲಿ ಮಿಕ್ಸ್ ಮಾಡಿದೆ. ಫ್ರೈಡ್ ರೈಸ್ ಅಂತೂ ತುಂಬ ನೋಡೋಕ್ಕೂ ಚೆನ್ನಾಗಿತ್ತು, ಟೇಸ್ಟ್ ವೈಸು ಕೂಡ ಅಷ್ಟೇ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇಲ್ಲಿ ಸಾಂಬಾರು ಇನ್ನೊಂದು ಕಡೆ ಕೂಗಿಸ್ಬಿಟ್ಟು ಇಟ್ಟಿದ್ದನ್ನ ಬೇಯೋದಕ್ಕೆ ಎಲ್ಲ ತರಕಾರಿ, ಕಾಳು, ಕುಂಬಳಕಾಯಿ, ಆಲೂಗೆಡ್ಡೆ, ಅವರೆಕಾಯಿ ಎಲ್ಲ ಹಾಕ್ಬಿಟ್ಟು, ಅಣ್ಣ ಬಂದರು ನಮ್ಮ ಮನೆಗೆ, ಗಂಗಣ್ಣ ಅಂತ ಗೊತ್ತಲ್ವಾ, ಅವ್ರ ಜೊತೆ ಮಾತಾಡ್ತಾ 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 ಅದು ನೋಡಿದ್ರೆ ಬಂದು ನೋಡೋಷ್ಟರಲ್ಲಿ ಫುಲ್ ಎಲ್ಲ ತಳ ಹಿಡ್ಕೊಂಬಿಟ್ಟಿತ್ತು. ಇನ್ನೂ ಬ್ಲಾಸ್ಟ್ ಆಗಿಲ್ವಲ್ಲ ಅನ್ನೋದೊಂದೇ ಖುಷಿ <laughs> ಹೇಳ್ಬೇಕಂದ್ರೆ. ನಂಗೆ ನೆನಪಿತ್ತು, ಕುಕ್ಕರ್ ಸ್ಟವ್ ಮೇಲೆ ಇಟ್ಟಿದ್ದೀನಿ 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 ಅನ್ನೋದು ನಂಗೆ ನೆನಪಿತ್ತು. ಬಟ್ ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಈ ಕಂಟಿನ್ಯೂಸ್ ಫ್ಲೋನ ಮಾತಾಡುವಾಗ ನಾವು ಅರ್ಧಕ್ಕೆ ಕಟ್ ಮಾಡಿ ಬರೋದಕ್ಕಾಗಲ್ಲ ಅಂತ ಹೇಳಿ ಮಾತಾಡ್ಕೊಂಡು ನಿಂತೆ. ಅದು ನೋಡ್ರೆ ಎಲ್ಲ ಸೀದೋಗ್ಬಿಟ್ಟಿತ್ತು. ಫೈನಲಿ ಫ್ರೈಡ್ ರೈಸ್ ರೆಡಿ ಆಯಿತು. ಈ ರೀತಿಯಾಗಿ ನಾನು ಹೇಳಿದ್ನಲ್ವ ಆಲೂ ಫ್ರೈ ಮಾಡಬೇಕು ಅಂತ ಹೇಳ್ಬಿಟ್ಟು, ಅಯ್ಯೋ ಎರಡು ಎಣ್ಣೆ ಎಣ್ಣೆ ಬೆಳಗ್ಗೆನ ನನಗೆ ಅತಿಯಾದ ಎಣ್ಣೆ ತಿನ್ನಬೇಕು ಅಂದ್ರೆ ಒಂಥರ ಮುಖ ಚಿಟ್ಟು ಅಂದರೆ ಮುಖಕ್ಕೆ ಹೊಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಏನು ಬೇಡ, ಫ್ರೂಟ್ಸ್ ವಿತ್ ಫ್ರೈಡ್ ರೈಸ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಆವಾಗ ಜಸ್ಟು ಫ್ರಿಜ್ಜಿಂದ ತೆಗೆದಿದ್ದೆ ಪಪ್ಪಾಯನ. ಅದೊಂಥರ ಕೋಲ್ಡ್ ಕೋಲ್ಡಾಗಿ ಫ್ರೈಡ್ ರೈಸ್ ಒಂಥರ ಬಿಸಿ ಬಿಸಿಯಾಗಿ ಕಾಂಬಿನೇಷನ್ ಅಂತೂ ಅಲ್ಟಿಮೇಟ್ ಆಗಿತ್ತು.
ಇಲ್ಲಿ ಹಾಲು ತಂದಿದ್ನಲ್ಲ, ಹಾಲು ಕಾಯಕ್ಕೆ ಇಟ್ಟಿದ್ದೆ. ಹಾಲು ಹೆಂಗೆ ಅಂತಂದರೆ ಅದ್ರ ಮುಂದೆ ನಿಂತ್ಕೊಂಡ್ರೆ ಕಾಯೋದು ಇಲ್ಲ, ಸುರಿಯೋದು ಇಲ್ಲ. ಅದು ಆ ಕಡೆ ಈ ಕಡೆ ಅಲ್ಲಾಡಿ ನೀವು ಟಕ್ಕಂದು ಒಂದೇ ಒಂದು ಸೆಕೆಂಡಲ್ಲಿ ಸುರಿದು ಬಿಡುತ್ತೆ. ಸಾಂಬಾರು ಹಂಗೋ ಹಿಂಗೋ ಹೆಂಗೋ ಮಾಡಿ ಅದಕ್ಕೆ ನೀರು ತುಂಬಿಸಿ ನೀರು ಹಾಕ್ಬಿಟ್ಟು ಸ್ವಲ್ಪ ಬೇಯಿಸಿ ಇಟ್ಟೆ. ಪರವಾಗಿಲ್ಲ, ಓಕೆ ಅನ್ನಂಗಾಯಿತು. ಇವಾಗ ಸಾಯಂಕಾಲದ ಪೂಜೆ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ದೇವಸ್ಥಾನ ಹತ್ರ ಓಟ್ ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಏನೋ ಒಂಥರ ಮನೇಲಿ ಏನಾದ್ರು ಒಂದು ಏನೋ ಒಂದು ಬೇಜಾರು ಇನ್ಸಿಡೆಂಟ್ ನಡೀತು ಅಂದರೆ, ಅದು ಸಣ್ಣದೇ ಆಗಿರ್ಬೋದು ದೊಡ್ಡದೇ ಆಗಿರ್ಬೋದು, ಒಂಥರ ನನಗೆ ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ರೆ ಆ ಮೈಂಡು ಮನಸ್ಸು ಎಲ್ಲ ರಿಲ್ಯಾಕ್ಸ್ ಆದಂಗೆ, ನನ್ನ ಭಾರನೆಲ್ಲ ದೇವ್ರ ಮೇಲೆ ದೇವ್ರ ಹತ್ರ ಕೇಳ್ಕೊಂಡ್ಬಿಟ್ಟಂಗೆ, ದೇವ್ರ ಹತ್ರ ಹೇಳ್ದಂಗೆ, ಏನೋ ಒಂಥರ ಮನಸ್ಸಿನಲ್ಲಿರೋ ಭಾರ ಎಲ್ಲ ಕಡಿಮೆ ಆದಂಗೆ ನಂಗೆ ಖುಷಿ ಆಗುತ್ತೆ. ಹಾಗಾಗಿ ಮನೇಲಿ ಇವತ್ತು ಕೂಡ ಪೂಜೆ ಮಾಡಿ ಸಾಯಂಕಾಲ ದೇವಸ್ಥಾನ ಹತ್ರ ಹೋಗೋಣ ಅಂತ, ಹಾಗೆ ಗುಂಡುಗೊಂದು ತಾಯ್ತ ತೊಗೊಂಬರೋಣ ದೇವಸ್ಥಾನದ ಹತ್ರ, ಹೇಗೂ ಶನಿವಾರ ಬೇರೆ ಅಂದ್ಬಿಟ್ಟು ಹೋಗ್ತಾಯಿದ್ದೆ ನಾನಿವಾಗ.
ಹಲೋ ಫ್ರೆಂಡ್ಸ್, ಪೂಜೆ ಆಯಿತು. ನಮ್ಮ ಮನೆಯವರು ಅವನಿಗೆ ಸ್ವಲ್ಪ ಹೋಮ್ವರ್ಕ್ ಮಾಡಿಸ್ತಾ ಇದ್ದಾರೆ. ಯಾವಾಗಲೂ ಮನೇಲಿದ್ದರೆ ಮೊಬೈಲ್ ಮೊಬೈಲ್ ಅಂತ ಮೊಬೈಲ್ನೇ ಕೇಳ್ತಾ ಇರ್ತಾನೆ ಅಂದ್ಬಿಟ್ಟು ಸ್ವಲ್ಪ
ಕಾಯಿ ಮೇಲೆ ಹಿಂದೆ ಬೀಳುತ್ತೆ ಅಂತ.
ಅವನಿಗೆ ಸ್ವಲ್ಪ ಏನೋ ರೈಟಿಂಗ್ ವರ್ಕ್ ಮಾಡಿಸ್ತವ್ರೆ. ಅವ್ನು ಬಿಟ್ಟರೆ ಯಾವಾಗಲೂ ಮೊಬೈಲಲ್ಲೇ ಇರ್ತಾನೆ ಅಂತ ಅಂದ್ಬಿಟ್ಟು ಆ ಕೆಲಸ ಮಾಡಿಸ್ತವ್ರೆ. ಬರೀತಾವನು ಏನೋ ಒಂದು ಈ ಟೈಮಲ್ಲಿ ಅದೇ ಓದಿದೆ ಅಂತ ಏನು ರೆಸ್ಟ್ರಿಕ್ಷನ್ ಹಾಕೋದಕ್ಕೆ ಹೋಗಲ್ಲ. ಅವ್ನು ಇಷ್ಟಪಟ್ಟಿದ್ದು ಆಲ್ಮೋಸ್ಟ್ ಮಕ್ಕಳು ಈ ಥರ ಏನೋ ಹುಷಾರು ತಪ್ಪಿದಾಗ ಅಥವಾ ಬುಕ್ಕು ಇಡೀ ಅಂತ ನಾವು ಹಿಂಸೆ ಮಾಡಿದಾಗ ಅವ್ರು ಮಾಡೋದು ಒಂದೇ ಕೆಲಸ ಡ್ರಾಯಿಂಗ್. ಆ ಕೆಲಸ ಮಾಡಿಸ್ತವ್ರೆ. ಏನೋ ಒಂದು ಫಸ್ಟು ಸ್ಟೆಪ್ಪು ಡ್ರಾಯಿಂಗಲ್ಲೇ ಶುರುವಾಗಲಿ, ಆಮೇಲೆ ಒಂದು ಬುಕ್ ಹಿಡಿಯೋದಕ್ಕೆ ಸರಿ ಹೋಗ್ತಾನೆ. ಅಯ್ಯೋ ನಾನು ಕ್ಯಾಮ್ರಾ ಇಡೋಕ್ಕೆ ಆಗ್ತಾಯಿಲ್ಲ, ನಾನು ಎಷ್ಟು ಟ್ರೈ ಮಾಡ್ತಾಯಿದ್ದೀನಿ ಗೊತ್ತಾ. ಆ್ಯಂಡ್ ತರಿಸಿದ್ದೀನಿ ಮಂಡಕ್ಕಿ ಕಡಲೆಪುರಿ. ಇದರಲ್ಲಿ ಇವಾಗ ಬೇಲ್ಪುರಿ ಮಾಡಿಬಿಡೋಣ ಅಂತ ಬೇಲ್ಪುರಿ ಮಾಡಿಬಿಟ್ಟು ನಾನು ಇವಾಗ ಇದಕ್ಕೆ ಹೋಗ್ಬೇಕು ಏನು ಕೇಳಿ ದೇವಸ್ಥಾನಕ್ಕೆ ಹೊರಟು ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. 7 ಗಂಟೆ ಆಗ್ತಾಯಿದೆ. ನೀನು ಪಟ್ಟದ ಮಾಡಿ ದೇವಸ್ಥಾನಕ್ಕೆ ಹೊರಟು ಬಂದ್ಬಿಡ್ತೀನಿ.
ಬಲಕೈಯಲ್ಲಿ ಸೂಸು.
ಆವತ್ತು ಸೈಟ್ ಹತ್ರ ಹೋಗ್ಬೇಕಾದ್ರೆ ಸೊಪ್ಪು ತೊಗೊಂಡಿದ್ನಲ್ಲ, ಒಂದು ಕಟ್ಟು ತೋರಿಸಿದ್ದೀನಿ ನಿಮಗೆ ನಾನು. ಸೊಪ್ಪು ಫ್ರೆಶ್ ಆಗಿದೆ ಅಂತ ತೊಗೊಂಡಿದ್ದೆ. ಆಸ್ಪತ್ರೆಗೆ ಹೋದ್ವಲ್ಲ, ಎಲ್ಲ ಕವರ ಕಟ್ಟಿಟ್ಟು ಡಮಾರ್ ಡಮಾರ್ ಆಗೋಗೈತೆ, ಚೆನ್ನಾಗಿಲ್ಲ, ಎಲ್ಲ ಹಾಳಾಗ್ಬಿಟ್ಟೈತೆ. ಚೆನ್ನಾಗಿರೋದನ್ನು ಸೋಸ್ಬಿಟ್ಟು ಚಟ್ನಿಗೆ ಹಾಕೊಂಡ್ಬಿಡ್ತೀನಿ. ಚಟ್ನಿ ಮಾಡೋಣ ಫಸ್ಟ್. ಆ್ಯಂಡ್ ಇಲ್ಲಿ ಮಾಡಿಕೊಟ್ಬಿಟ್ಟು ನಾನು ದೇವಸ್ಥಾನದ ಹತ್ರ ಕೊಟ್ಟು ಬಂದ್ಬಿಡ್ತೀನಿ. ಫ್ರೆಂಡ್ಸ್, ಇವಾಗ ಬೇಲ್ಪುರಿ ಮಾಡ್ತಾಯಿದ್ದೇನೆ. ಅದಕ್ಕೆ ಚಟ್ನಿಗೆ ಇವಾಗ ನಾನು ಕೊತ್ತಂಬರಿ ಸ್ವಲ್ಪ, ಪುದೀನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಎರಡೆರಡು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹುರ್ಗಡ್ಲೆ ಒಂದೇ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು, ಮತ್ತು ಸ್ವಲ್ಪ ಬೆಲ್ಲ, ಸ್ವಲ್ಪ ಹುಣಸೆ ಹುಳಿ. ಇವನ್ನೆಲ್ಲ ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೊಬೋದು. ಸ್ವೀಟ್ ಚಟ್ನಿ ಬೇರೆ, ಖಾರ ಬೇರೆ. ನಾನು ಆ ಥರ ಮಾಡ್ತಾರೆ. ಎಲ್ಲ ಒಂದಕ್ಕೆ ಹಾಕಿ ಇವಾಗ ರುಬ್ಬಿಡ್ತೀನಿ ಬೇಗ.
ಸೊ ಫ್ರೆಂಡ್ಸ್, ಚಟ್ನಿ ರೆಡಿಯಾಗಿದೆ. ರೆಡಿಯಾಗಿದೆ. ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಮಾಡ್ಕೊಂಡಿಲ್ಲ. ಇವಾಗ ಸ್ವಲ್ಪ ಕಡಲೆ ಬೀಜನ ಹುರ್ಕೊಂಡ್ಬಿಡೋಣ. ಸ್ವಲ್ಪ ಕ್ರಷ್ ಮಾಡಿ ಹಾಕೋಣ, ಇನ್ನೊಂದು ಸ್ವಲ್ಪ, ಒಂದು ಸ್ವಲ್ಪ ಕ್ರಷ್ ಮಾಡಿ ಹಾಕೋಣ, ಇನ್ನೊಂದು ಸ್ವಲ್ಪ ಎಣ್ಣೆನ ಫ್ರೈ ಮಾಡಿ ಹಾಕೋಣ. ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟು ಕಾಂಗ್ರೆಸ್ ಕಡಲೆ ಬೀಜ ಥರ. ಆಲ್ರೆಡಿ ನಾನು ಕೊತ್ತಂಬರಿ, ಪುದೀನ, ಬೆಲ್ಲ ಅದೆಲ್ಲ ಹಾಕೊಂಡು ರುಬ್ಬಿದ್ನಲ್ಲ ಅದು, ಅದಕ್ಕೆ ಸ್ವಲ್ಪ ನಾನು ಇವಾಗ ಉಪ್ಪು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಹಾಕೊಬೋದು, ಬಟ್ ನಾನು ಇದು ಒಂದೇ ಸರಿ ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಉಪ್ಪು ಬೇಕಂದ್ರೆ ಹಾಕೊಳ್ಳೋಣ. ಆ್ಯಂಡ್ ಇವಾಗ ಈ ಥರ ಆಯಿಲಲ್ಲಿ ಉಪ್ಪು ಖಾರ ಎರಡೂ ಹಾಕಿ ಫ್ರೈ ಮಾಡ್ಕೊಂಡಿರೋ ಕಡಲೆ ಬೀಜ ಹಾಕೋತಾ ಇದ್ದೀನಿ. ನೀವು ಬೇಕಾದ್ರೆ ಕಾಂಗ್ರೆಸ್ ಕಡಲೆ ಬೀಜ ಬರುತ್ತಲ್ಲ, ಅದನ್ನು ಹಾಕೊಳ್ಳಿ. ಕಡಲೆಪುರಿ ಇಲ್ರಿ ಇಲ್ಲಿ. ಇವಾಗ ಎಷ್ಟು ಬೇಕಷ್ಟು ಕಡಲೆಪುರಿ ಹಾಕೊಂಡ್ಬಿಡೋಣ. ಸಾಕಲ್ವೇನ್ರಿ?
ಸ್ವಲ್ಪ ಊಟ ಟೈಮ್ ಆಯಿತು.
ಸೊ ಇಷ್ಟು ಹಾಕ್ಕೊಂಡಿದ್ದೀನಿ ಅಂತಂದರೆ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನಾನು ಮಾಡ್ತಾ ಇರೋದು ಬೇರೆ ಲೇಟಾಗಿ ಇವತ್ತು. ಇದಕ್ಕೊಂದು ಮಿಕ್ಸ್ ಕೊಟ್ಬಿಟ್ಟು ಇದ್ರ ಮೇಲೆ ಇವಾಗ ನಾನು ಸ್ವಲ್ಪ ಕಡಲೆ ಬೀಜ ಪುಡಿ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ ನಾನು. ಇದೇ ಆಪ್ಷನಲ್, ಇದು ಹಾಕ್ಕೊಳ್ಳೇಬೇಕು ಅನ್ನೋಂಥದ್ದು ಏನಿಲ್ಲ. ಆ್ಯಂಡ್ ಲಾಸ್ಟದಾಗಿ ಇದು ಗ್ರೀನ್ ಚಟ್ನಿ ಮಾಡ್ಕೊಂಡಿದ್ನಲ್ವ, ಇದು ಹಾಕೋತಾ ಇದ್ದೀನಿ. ಇದು ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಡೋಣ.
ದೇವಸ್ಥಾನಕ್ಕೆ ಹೋಗೋಣ ಅಂತಲೇ ಅಂದ್ಕೊಂಡೆ. ಬಟ್ ನಮ್ಮ ಮನೆಯವರು ಪಾಪ ಮಧ್ಯಾಹ್ನ ಊಟ ಸರಿಯಾಗಿ ಕೊಟ್ಟಿರಲಿಲ್ಲ. ಆ ಸಾಂಬಾರು ಬೇರೆ ಏನೋ ಅಷ್ಟು ಹಾಳಾಗಿದ್ದ ಸಾಂಬಾರಲ್ವ, ಮೀನ್ಸ್ ಅದೇನೋ ಚೆನ್ನಾಗೆಲ್ಲ ಇಂಬ್ರುಬಿಟ್ಟಿತ್ತು. ಅದಾದಮೇಲೆ ನಾನು ನೀರು ಹಾಕಿದೆ, ಸಾಂಬಾರು ಪುಡಿ ಹಾಕಿದೆ. ಅದು ಫಸ್ಟು ಸರಿ ಏನು ಟೇಸ್ಟ್ ಬರುತ್ತೋ ಅದೇ ಮೇಯ್ನ್ ಟೇಸ್ಟು, ಆಮೇಲೆ ಬರೋದು ಅಷ್ಟಕ್ಕಷ್ಟೇ. ಹಾಗಾಗಿ ಈವ್ನಿಂಗ್ ಸ್ನ್ಯಾಕ್ಸ್ ಬೇಲ್ಪುರಿ ಮಾಡಿಕೊಟ್ಬಿಟ್ಟು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡಿಕೊಡ್ತಾಯಿದ್ದೀನಿ. ಟೊಮೆಟೊ ಹಾಕೋದು ಮರ್ತ್ಬಿಟ್ಟಿದ್ದೆ, ಹಂಗಾಗಿ ಲಾಸ್ಟಲ್ಲಿ ಕಟ್ ಮಾಡಿ ಹಾಕಿದೆ. ನೋಡೋಕ್ಕೂ ಚೆನ್ನಾಗಿತ್ತು, ಟೇಸ್ಟ್ ವೈಸ್ ಕೂಡ ತುಂಬ ಚೆನ್ನಾಗಿತ್ತು. ಇನ್ನೊಂದು ಸ್ವಲ್ಪ ಮಸಾಲೆ ಆ್ಯಡ್ ಮಾಡಬೇಕಿತ್ತು ಅನ್ನಿಸ್ತು, ಬಟ್ ಗುಂಡು ತಿಂತಾನೆ ಅಂತ ಹೇಳ್ಬಿಟ್ಟು ಕಡಿಮೆ ಮಸಾಲೆ ಹಾಕ್ಬಿಟ್ಟೆ ಮಾಡಿದ್ದೆ. ದೇವಸ್ಥಾನಕ್ಕೆ ಬಂದೆ, ನೋಡ್ತಾ ಇದ್ರಲ್ಲ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಕೇಸರಿನಲ್ಲಿ ದೇವ್ರನ್ನಂತೂ. ಆಂಜನೇಯ ಸ್ವಾಮಿನಂತೂ ಆ ಕೇಸರಿ ಅಲಂಕಾರದಲ್ಲಿ ಬೆಣ್ಣೆ ಅಲಂಕಾರ ಮಾಡಿದಾಗ ಈ ನೋಡೋಕ್ಕೆ ಒಂಥರ ಚೆನ್ನಾಗಿ ಕಾಣತ್ತೆ ಮಾತ್ರ. ನಾನು ಸ್ವಲ್ಪ ತುಳಸಿ ಕೊಟ್ಟು ಗುಂಡು ತಾಯ್ತ ತೊಗೊಂಡು ಬಂದೆ. ಒಂಥರ ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತು. ಅಷ್ಟೇ ನಾನು ಹೇಳೋಕ್ಕಾಗೋದು.
ಫ್ರೆಂಡ್ಸ್, ಇವಾಗ ಜಸ್ಟ್ ಬಂದೆ. ಅಲ್ಲೇ 7:45 ಆಗಿದೆ. ನಾವು ಹೋಗಿದ್ದು 7:30, 7:45 ಅಷ್ಟರಲ್ಲಿ, 7:45 ಏನು 8 ಗಂಟೆ ಆಯ್ತಾ ಬಂತು. ಬಂದೆ ಇವಾಗ. ಬಂದ್ಬಿಟ್ಟು ಅಲ್ಲಿಂದೆಲ್ಲ ಸ್ವಲ್ಪ ಪತ್ರೆ ಎಲ್ಲ ತಂದಿದ್ನಲ್ವ, ಎಲ್ಲ ಮುಡ್ಸಿದ್ದಾಯಿತು.
ಎಲ್ಲ ಮುಟ್ಸೋದಾಯ್ತು. ಇವಾಗ ಗುಂಡುಗೆ ಹಂಗೆ ಒಂದು ತಾಯ್ತ ತೊಗೊಂಬಂದಿದ್ದೆ ಅಲ್ಲಿಂದಾನೆ. ತಾಯ್ತ ಕೂಡ ಕಟ್ಟಿ ಎಲ್ಲ ಆಯಿತು. ಇವಾಗ ಆವಾಗಲೇ ಮಾಡಿದ್ನಲ್ಲ ನಾನು ಚುರುಮುರಿ, ಅದು ತಿಂದಿರಲಿಲ್ಲ. ಇವಾಗ ತಿನ್ನೋಣ ಅಂತೇಳಿ ಇಟ್ಕೊಂಡಿದ್ದೀನಿ, ಇವಾಗ ತಿನ್ನಬೇಕು. ಅಲ್ಲಿದೇನು ನಿಂದಲ್ಲಿ ಬೌಲಲ್ಲಿ ಹಾಕಿಟ್ಟಾಯ್ತಲ್ಲ ನಿಮ್ಮ ಅಪ್ಪ, ತಿನ್ನು ಮನೆ. ತಿನ್ನಬೇಕು. ನಮ್ಮ ಮನೆಯವ್ರಿಗೆ ಒಂದೆರಡು ಪಾತ್ರೆ ಇದ್ದು ಅಡುಗೆ ಮನೇಲಿ, ಅವ್ರು ತೊಳೆದಾಕ್ತೀನಿ ನಾನು ಅಂತ ತೊಳೆದಾಕ್ತಾ ಇದ್ದಾರೆ. ಆ್ಯಂಡ್ ಅದು ತಿಂದಾದ್ಮೇಲೆ ಇವಾಗ ಏನೋ ಮಧ್ಯಾಹ್ನ ಹುಳಿ ಸಾರು ಸ್ವಲ್ಪ ಹುಳಿ ಜಾಸ್ತಿ ಆಗಿಬಿಟ್ಟಿತ್ತು. ಅದು ಫಸ್ಟು ಜಾಸ್ತಿ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಮಾಡಿದ್ದೆ, ಅದು ಗೊಜ್ಜು ಥರ ಆಗೋಯ್ತಲ್ಲ. ಆಮೇಲೆ ಅದೇನೇನೋ ಸರಿ ಮಾಡೋಕೆ ಅದು ಸ್ವಲ್ಪ ಹುಳಿ ಆಗ್ಬಿಡ್ತು. ಇವಾಗ ಟೊಮೊಟೊ ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಟೊಮೆಟೊ ಸಾರು ಮಾಡಬೇಕು. ಅವನಿಗೊಂದು ಕ್ಯಾನ್ ಕೊಟ್ಟಿದ್ದಾರೆ. ಕ್ಯಾನ್ ಕೊಟ್ಟಿದ್ರಲ್ಲಿ ಇಲ್ಲಿ ಹಾಸ್ಪಿಟಲಲ್ಲಿ ಇಷ್ಟು ML ಮಾಡಬೇಕು ಅನ್ನೋದನ್ನು ನಾವು ಪ್ರತಿದಿನ ಚೆಕ್ ಮಾಡಿ ಬರಿಬೇಕಾಗಿತ್ತು. ಅದು ತೊಗೊಂಡು ಬಂದ್ವಿ ನಾವು. ಅದರಲ್ಲಿ ಸುಸು ಮಾಡ್ತಾವನೆ, ಸುಸು ಮಾಡಿ ಸುಸು ಮಾಡಿ ಚೆಕ್ ಮಾಡ್ತಾನೆ. ಏಯ್ ಸುಸು ಮಾಡಿ ಚೆಕ್ ಮಾಡ್ತಾನೆ ಅವನು. ಅದರಲ್ಲಿ ಮಾಡ್ತಾ ಇದ್ದ ಅವನು.
ಕೇಳ್ತೀನಿ ಏನಪ್ಪ ಅಂದ್ಬಿಟ್ಟು ಫೋನ್ ಮಾಡಿದೆ ಇವಾಗ. ಹಾಂ, ಸರಿ ಸರ್, ಆಯ್ತು sir. Okay sir, good night.
Tomato ಸಾರು ಮಾಡಿದ್ದೀನಿ ಕ್ವಿಕ್ಕಾಗಿ, ಯಾಕಂದರೆ ಮಧ್ಯಾಹ್ನದಲ್ಲಿ ಇದೆ ನೋಡ್ತಾ ಇದ್ರಲ್ಲ ಇಲ್ಲಿ ಹಂಗೆ ಇಟ್ಟಿದ್ದೆ ಭಂಡಾರ. ನಂಗೆ ಸ್ವಲ್ಪ ಸಾಂಬಾರು ಕಲ್ಸ್ಕೊಂಡು ತಿನ್ನೋದಕ್ಕೆ ಇಷ್ಟ. ಸಾಂಬಾರು ಸ್ವಲ್ಪನೇ ಇದೆ, ಬಟ್ ಸ್ವಲ್ಪ ಹುಳಿ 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 ಅಂತ ಇದ್ರು. ಹಾಗಾಗಿ ಟೊಮೊಟೊ ಸಾರು ಮಾಡಿಟ್ಟಿದ್ದೀನಿ ಇಲ್ಲಿ, ಊಟ ಮಾಡಬೇಕು. ಆ್ಯಂಡ್ ಬಿಸಿ ಬಿಸಿ ಅನ್ನ ರೆಡಿ ಇದೆ. ಹಂಗೆ ಇವಾಗ ಒಂದೆರಡು ಇದು ಮಾಡೋಣ ಅಂತ, ಏನು ಹೇಳಿ, ಹಾಫ್ ಬಾಯ್ಲ್ಡ್ ಏನಾ? ಹಾಂ ಹಾಂ, ಅಲ್ಲ ಸಾಕಾಗತ್ತ antibiotic?
ನನ್ನ ಅನ್ಸೋ ಪ್ರಕಾರ ಇನ್ನೊಂದು 3 or 4 times ಆಗುತ್ತೆ.
Antibiotic 3 to 4 times ಅಷ್ಟೊಂದಿದೆಯಾ? ಹಾಂ.
ನಮ್ಮ ಮನೆಯವ್ರು ಏನೋ ಹೇಳ್ತಾ ಇರೋದು ಕೇಳಿಸ್ಕೊತಾ ಇದ್ದೆ. ಇವಾಗ ಹಾಫ್ ಬಾಯ್ಲ್ಡ್ ಅಂತಂದರೆ ನಾನೇನು ಜಾಸ್ತಿ ಏನೂ ಮಾಡೋಕ್ಕೋಗಲ್ಲ. ಜಸ್ಟ್ ಆಯಿಲ್ ಹಾಕ್ಬಿಟ್ಟು ಒಂದು ಮೊಟ್ಟೆ ಒಡೆದಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ನೀವು ಬೇಕಾದರೆ ಪೆಪ್ಪರ್ ಪೌಡರು ಅದೆಲ್ಲ ಹಾಕೊಬೋದು. ನಾನು ಜಸ್ಟ್ ಏನಿದು ಸಾಲ್ಟ್ನ ಸ್ಪ್ರಿಂಕಲ್ ಮಾಡ್ತೀನಿ, ಯಾಕಂದರೆ ಗುಂಡು ತಿನ್ನಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವರೇನು ಅದನ್ನೇನು ತಿನ್ನಲಿಲ್ಲ, ಬರೀ ರೈಸ್ ಆ್ಯಂಡ್ ಸಾಂಬಾರು ತಿಂದರು.
Friends, my hubby is ready to going. Yes, ಬೆಳಗ್ಗೆ ತಾನೇ.
ಅದೇ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ ಗಂಗಣ್ಣ ಅಂತೇಳಿ, ಅವ್ರ ಮಗಂದು ಬರ್ಡೇ ಇತ್ತು. ಎಲ್ಲಿ ಅಂದರೆ ಆದಿಚುಂಚನಗಿರಿ ದೇವಸ್ಥಾನದ ಹತ್ರ ಹೇಳ್ಬಿಟ್ಟು. ಹಾಗಾಗಿ ಅವರು ನೈಟೇ ಹೋಗ್ತಾಯಿದ್ರು. ಸ್ವಲ್ಪ ಎಲ್ಲ ಕೆಲಸ ಇರುತ್ತೆ ಮಾಡಬೇಕು ಅಂತೇಳಿ. ಹಾಗಾಗಿ ಅವ್ರೇನು ಎಗ್ ಏನು ತಿನ್ನಲಿಲ್ಲ, ರೈಸು ಮತ್ತು ಸಾಂಬಾರು ಅಷ್ಟೇ ತಿಂದರು. ನಾ ಇದು ನನಗೆ ಮತ್ತು ನನ್ನ ಮಗನಿಗೆ ಅಂತ ಮಾಡ್ಕೊಂಡಿದ್ದೆ, ಯಾಕಂದ್ರೆ ಸ್ಯಾಟರ್ಡೆ ಸಂಡೇ ಆಗಿತ್ತಲ್ವ. ಹಾಗಾಗಿ ಇವತ್ತಿನ ವ್ಲಾಗ್ ಸಿಗ್ತೀನಿ ಸ್ನೇಹಿತರೆ ನಾನು ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ನೊಂದಿಗೆ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.